ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ.
ಸರ್, Sonalika ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಅದು.
ಮಾಡಲ್ ಎಷ್ಟು ಗಾಡಿ?
ಸರ್, 2018 ರೀ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಒನ್ ನ್ಯೂ ಪ್ಯಾಕೆಟ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಸರ್, ಎಲ್ಲ ರೆಡಿ ಐತೆ.
ಲೋನ್ ಐತೆ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಐತೆ ರೀ, ಒಂದು 80,000 ರೂಪಾಯಿ ಲೋನ್ ಐತೆ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೇವೆ ಸರ್.
ಎಷ್ಟು HP ಗಾಡಿ ಇದು?
ಹ್ಞೂ ಸರ್.
ಎಷ್ಟು HP engine?
Sir, 47 ರೀ, ಸಿಕಂದರ್.
ಸಿಕ್ಕಂತ 47?
ಹಾಂ sir.
Tyre condition?
Tyre sir, ಹಿಂದಿನ ಟೈರ್ ಹೊಸ ಅದಾವೆ ರೀ. ಮುಂದಿನ ಟೈರ್ ಅವ್ರು ಮಾಡ್ಕೊಂಡವ್ರು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, 3.5 ಲೀಟ್ರ್ ಐತೆ ರೀ.
ಹೌದಾ?
ಹಾಂ ರೀ.
ಇಂಜಿನ್ ಮತ್ತೆ ಏನೇನು ಕೊಡ್ತೀರಾ ಜೊತೆಗೆ?
ಸರ್, ಇಂಜನ್ ರೀ, ನೇಗಿಲ್ ರೀ. ಮತ್ತು ರೀ ರಂಟಿ, ರೋಟ್ರ.
ಲೊಕೇಶನ್ ಗಾಡಿ ಇರೋದು?
ಸರ್, ತಾಲೂಕು ಚಿಕ್ಕೋಡಿ ರೀ, ಜಿಲ್ಲಾ ಬೆಳಗಾವಿ, ಜಾಗನೂರು ರೀ.
ಜವನೂರ?
ಹಾಂ, ಜಾಗನೂರು.
ಅಲ್ಲೇ ಲೋಕಲ?
ಓ ಸರ್.
ಅಲ್ಲೇ ಲೋಕಲ್ ಎಲ್ಲ ಗಾಡಿ ಇರೋದು?
ಸರ್, ಏನು ರೀ?
ಅಲ್ಲೇನೇ ಗಾಡಿ ಇರೋದು?
ಹಲೋ ರೀ.
ಹಲೋ.
Hello sir.
ಗಾಡಿ ಅಲ್ಲೇನೇ ಇರೋದು?
ಹಾಂ ಸರ್, ಇಲ್ಲಿ ಜಾಗನೂರು ಗ್ರಾಮಕ್ಕೆ ಐತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿ ರೇಟ್?
ಸರ್, 6.5 ಲಕ್ಷ ರೂಪಾಯಿ ಹೇಳ್ತಾರೆ ರೀ.
6.5 ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಒಂದು 6 ತನಕ ರೀ.
6 ಲಕ್ಷ?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಓ ಸರ್.
ಅಪ್ಡೇಟ್ ಮಾಡ್ತೀವಿ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಮ್ಮಿ ಮಾಡಿ ಅಂಗಡಿ ಐತ್ರಿ.
Thank you.
ಹಾಂ.